ಇಲ್ಲಿದೆ ನೋಡಿ, ಇದೇ ಸಸ್ಯ. ಇದನ್ನು ಕನ್ನಡದಲ್ಲಿ ಮಂಗನ ಬಾಲ ಅಂತಾರೆ. ಇದು ಮೂಳೆ ಜೋಡಣೆಗೆ, ಮೂಳೆ ಮುರಿತ ಮುರಿತಕ್ಕೊಳಗಾದಂಥ ಮೂಳೆಗಳಿರುತ್ತಲ್ವ, ಆ ಮೂಳೆ ಜೋಡಣೆಗೆ ತುಂಬ ಅದ್ಭುತವಾಗಿ ಕೆಲಸ ಮಾಡತಕ್ಕಂಥ ಒಂದು ಆಯುರ್ವೇದ ಸಸ್ಯ. ಇದನ್ನು ನೀವೇನು ಮಾಡಬೇಕು ಅಂದರೆ, ಈ ಎಲೆಗಳನ್ನು ಒಣಗಿಸಿ ಪುಡಿ ಮಾಡಿ ಒಂದು ಮೂರು ಬೆರಳಿಗೆ ಬರೋಷ್ಟನ್ನು ಮೇಕೆ ಹಾಲಲ್ಲಿ ಪ್ರತಿನಿತ್ಯ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ತೊಗೊಳ್ತಾ ಬರಬೇಕು. ನಂತರ ಇದನ್ನು ಕುರಿಗಾಯಿಗಳು ಕುರಿಗಳಿಗೆ ಎಲ್ಲಾದರೂ ಮೇಲಿಂದ ಬಿದ್ದು ಮೂಳೆ ಮುರಿತಕ್ಕೊಳಗಾದಾಗ ಈ ಸಂಪೂರ್ಣ ಗಿಡವನ್ನು ಜಜ್ಜಿ ಅದನ್ನು ಮೂಳೆ ಮುರಿದಂಥ ಜಾಗದಲ್ಲಿ ಈ ಕ ಆಸ್ಪತ್ರೆಗಳಲ್ಲಿ ಕಟ್ಟು ಕಟ್ತಾರಲ್ವ, ಆ ಥರ ಕಟ್ಟೋದ್ರಿಂದ ಕೆಲವೇ ದಿನಗಳಲ್ಲಿ ಆ ಮುರಿತಕ್ಕೊಳಗಾದ ಮೂಳೆ ತನ್ನಂತಕ್ಕೆ ತಾನೇ ಸರಿ ಹೋಗುತ್ತೆ. ಎರಡನೇದ್ದು, ಇದನ್ನು ಹೊಟ್ಟೆಗೆ ಸ್ವೀಕರಿಸು ಈ ಎಲೆಗಳನ್ನು ಈ ಎಲೆಗಳ ಪೌಡ್ರನ್ನು ಹೊಟ್ಟೆಗೆ ಸ್ವೀಕರಿಸೋದ್ರಿಂದ ತುಂಬ ಅದ್ಭುತವಾದಂಥ ಒಂದು ರಿಸಲ್ಟ್ನ ನೀವು ನೋಡ್ಬೋದು. ಇದೇ ಥರದ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಲೈಕ್ ಮಾಡಿ. Thank you so much.